ಜೈ ಮಾದಿಗ, ಜೈ ಜೈ ಮಾದಿಗ. ಎಕೆ ಎಡಿ ಬಿಡೆ, ಎಕೆ ಎಡಿ ಬಿಡೆ, ಎಕೆ ಎಡಿ ಬಿಡೆ. ಜೈ ಮಾದಿಗ, ಜೈ ಮಾದಿಗ. ಕರ್ನಾಟಕ ಮಾದಿಗ ದಂಡೋರಕ್ಕೆ, ಕರ್ನಾಟಕ ಮಾದಿಗ ದಂಡೋರಕ್ಕೆ, ಕರ್ನಾಟಕ ಮಾದಿಗ ದಂಡೋರಕ್ಕೆ ಜಾರಿಯಾಗಲಿ, ಜಾರಿಯಾಗಲಿ,
ಮೀಸಲಾತಿ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
ಮೀಸಲಾತಿ ಜಾರಿಯಾಗಲಿ.
ಎಕೆ ಎಡಿ ಬಿಡಿ, ಎಕೆ ಎಡಿ ಬಿಡಿ. ಜೈ ಮಾದಿಗ, ಜೈ ಮಾದಿಗ.
ಮಾದಿಗರ ಪಿತಾಮಹ, ಮಾದಿಗರ ಪತ ಪಿತಾಮಹ ಶಂಕರಪ್ಪನವರಿಗೆ, ಮಾದಿಗರ ಪಿತಾಮಹ ಶಂಕರಪ್ಪನವರಿಗೆ, ಮಾದಿಗರ ಪಿತಾಮಹ ಶಂಕರಪ್ಪನವರಿಗೆ.
ಜೈವಾಗಲಿ, ಜೈವಾಗಲಿ, ಜೈವಾಗಲಿ. ಕರ್ನಾಟಕ ಮಾದಿಗ ದಂಡೋರಕ್ಕೆ, ಶಂಕರಪ್ಪನವರ ನಾಯಕತ್ವಕ್ಕೆ, ಶಂಕರಪ್ಪನವರ ನಾಯಕತ್ವಕ್ಕೆ, ಶಂಕರಪ್ಪನವರ ನಾಯಕತ್ವಕ್ಕೆ, ಕರ್ನಾಟಕ ಮಾದಿಗ ದಂಡೋರಕ್ಕೆ.
ನಡೆದಿರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿಚಾರ ಇಷ್ಟೇ. ನಾವಿವತ್ತು ರಾಜ್ಯ ಪ್ರವಾಸ ಹೊರಟಿದ್ದೀವಿ. ಈ ರಾಜ್ಯ ಪ್ರವಾಸದಲ್ಲಿ ನಾಗಮೋಹನ್ ದಾಸ್ ಅವರ ಒಂದೇನು ಮಧ್ಯಂತರ ವರದಿ ಬಂತು ಸರ್ಕಾರಕ್ಕೆ. ಅವರು ಎ ಕೆ ಎ ಡಿ ಆದಿ ಆಂಧ್ರ ಈ ಮೂರು ಜಾತಿಗಳಲ್ಲಿ ಸೇರಿರ್ತಕ್ಕಂಥ ಜನ ಇರೋದರಿಂದ ನಾವು ವರ್ಗೀಕರಣ ಮಾಡೋದು ಕಷ್ಟ ಆಗುತ್ತೆ, ಅದರಿಂದ ನನಗೆ ಕಾಲಾವಕಾಶ ಬೇಕು ಅಂತೇಳಿ ಎರಡು ತಿಂಗಳು ಸರ್ಕಾರದಲ್ಲಿ ಅನುಮತಿ ಪಡೆದಿದ್ದಾರೆ. ಈ ಎರಡು ತಿಂಗಳ ಒಳಗಾಗಿ ನಾವು ಏನು ಮಧ್ಯಂತರ ವರದಿ ಆಧಾರದ ಮೇಲೆ ಸರ್ಕಾರ ಕೊಟ್ಟರೆ ಅರವತ್ತು ದಿನಗಳಲ್ಲಿ ನಾವು ಈ ಒಂದು ಜಿಲ್ಲಾ ಪ್ರವಾಸ, ರಾಜ್ಯ ಪ್ರವಾಸ ಮಾಡಿ ಮಾದಿಗರಿಗೆ ಎ ಕೆ ಎ ಡಿಗಳನ್ನು ಬಿಟ್ಟು ಮಾದಿಗಂತ ಬರ್ಸಿ ಅಂತ ಹೇಳೋದಕ್ಕೆ ನಾವು ಪ್ರವಾಸದಲ್ಲಿ ತಿಳಿಸ್ತಾ ಹೊರಟಿದ್ದೀವಿ. ಇವತ್ತಿನ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ shidlagatta ತಾಲೂಕಲ್ಲಿ ಈ ಒಂದು ಸಭೆ ಸೇರಿದ್ವಿ. ಬೆಳಗ್ಗೆ ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿ ಮುಗಿಸ್ಕೊಂಡು ಬಂದಿದ್ವಿ. ವಿಚಾರ ಇಷ್ಟೇ, ನಮ್ಮಲ್ಲಿ ಮಾದಿಗರಲ್ಲಿ ಏಕೆಯಾಗಿ ಏಡಿಗಳಾಗಿ ಆದಿ ಆಂಧ್ರವಾಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆ. ನಿಖರವಾಗಿ ಇಲ್ದಿರೋದ್ರಿಂದ ಜಾತಿ ಇವಾಗ ಎ ಕೆ ಎ ಡಿ ಆದಿ ಆಂಧ್ರ ಜಾತಿಗಳಲ್ಲ, ಅದು ಜಾತಿ ಸೂಚಕ ಸರ್ಟಿಫಿಕೇಟ್ ಅಷ್ಟೇ. ಜಾತಿಗಳ ಮೂಲ ಜಾತಿ ವಲಯ, ಮಾದಿಗ, ಕೊರಚ, ಕೊರ್ಮ, ಲಂಬ ಒಟ್ಟು ಈ ರೀತಿ ನೂರೊಂದು ಜಾತಿಗಳಲ್ಲಿ ಸೇರಿರೋದ್ರಿಂದ ಆ ಮೂರು ಜಾತಿಯನ್ನು ಬಿಟ್ಟು ಮೂಲ ಜಾತಿಯಾದಂಥ ಎ ಕೆ ಎ ಡಿಗಳನ್ನು ಬಿಟ್ಟು ಮಾಲ ಮಾದಿಗ ಅಂತ ಬರ್ಸ್ಬೇಕಂತ ನಾವೀಗ ಪ್ರಚಾರ ಬಂದಿದೆ.
ಮುಖ್ಯವಾಗಿ ಈ ವಿಚಾರ ನಮ್ಮ ಸಮಾಜದಲ್ಲಿ ಏಕೆ ಏಡಿಗಳಾಗಿ ನಾವು ಇರೋದ್ರಿಂದ ಮಾದಿಗರಾಗಿ ಪರಿವರ್ತನೆ ಆಗೋದಕ್ಕೆ ಮಾತಾಡೋದಕ್ಕೆ ಅವರಿಗೆ ಒಂಥರ ಮುಜುಗರ, ನಾಚಿಕೆ ಆಗ್ತಾಯಿದೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಮಾದಿಗ ಅಂತ ಬರೆಸ್ತೇ ಹೋದರೆ ಆ ಒಂದು ಸರ್ಕಾರದ ಅವಧಿ ಒಳಗಡೆಗೆ ನಂತರ ಅವರು ಎ ಕೆ ಎ ಡಿ ಆದಿ ಅಂತರ ಸರ್ಟಿಫಿಕೇಟ್ಸು ವ್ಯಾಲ್ಯೂ ಇರೋದಿಲ್ಲ ಅಂತೇಳಿ ಸರ್ಕಾರದ ಸುತ್ತೋಲೆಯಲ್ಲಿ ಬರ್ತಾ ಇದೆ. ನಂತರ ಅವರು ಇದನ್ನು ಏನಾದರೂ ನನ್ನ ಜಾತಿ ನಾನು ಬರ್ಸೋದಿಲ್ಲ ಅಂತ ಹೇಳಿದ್ರೆ ಈ ಸ ರಿಸರ್ವೇಷನ್ ಮೀಸಲಾತಿಯಿಂದ ಅವರೇ ವಂಚಿತ, ಸೆಲ್ಫ್ ವಂಚಿತರಾಗ್ತಾರೆ ಅವರೇ. ಅದನ್ನು ತಪ್ಪಿಸ್ಬೇಕು, ನಿಮಗೆ ತೊಂದರೆ ಆಗುತ್ತೆ ಅಂತ ಅವ್ರು ಮನದಟ್ಟು ಮಾಡೋದಕ್ಕೆ ನಾವು ಪ್ರವಾಸ ಮಾಡಿ ವಿಚಾರ ಮೂಡಿಸ್ತಾ ಇದ್ದೀವಿ. ಇಲ್ಲಿ ಅನೇಕ ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗಿದೆ, ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗಿದೆ. ಸಂಘಟನೆಯಲ್ಲಿ ಸ್ವಲ್ಪ ನಮ್ಮಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳು, ಬೇರೆ ಬೇರೆ ಉಪಸಂಘಗಳಿದೆಯಲ್ಲ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಸೆನ್ಸಸ್ ಬರೋ ಜನಗಣತಿ ಬರೋವಾಗ ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಜನಗಣತಿ ಮಾಡಬೇಕು ಅಂತೇಳಿ ಎಲ್ಲ ಡಿ ದಲಿತ ಸಂಘಟನೆಯವರು ಬಂದಿದ್ದರು. ಅವ್ರಿಗೂ ಸಾಲ ಒಪ್ಪಿಗೆ ಕೊಟ್ಟಿದ್ದಾರೆ. ಜಿ ವಿ ಕೆ ಅವರು ಹೇಳಿದ್ದಾರೆ, ನಾವು ಒಪ್ಪಿಗೆ ನಾವು ಸಹಕರಿಸ್ತೀವಿ ಅಂತೇಳಿ. ಅದರಿಂದ ಇವರೆಲ್ಲರ ಸಹಕಾರದಿಂದ ಮುಂದೆ ಬರುವ ಜನಗಣತಿಯಲ್ಲಿ ಎಲ್ಲರೂ ಮಾದಿಗಂತ ಬರೆಸುತ್ತಾರೆ ಅಂತೇಳಿ ನಮಗೆ ಮನದಟ್ಟಾಗಿದೆ. ಭಾಳ ಸಂತೋಷನೂ ಆಯಿತು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವು ಈ ವಿಚಾರವನ್ನು ಸಮಾಜಕ್ಕೆ ಮುಟ್ಟಿಸೋದಕ್ಕೆ ನಾನು ಆಭಾರಿಯಾಗಿದ್ದೀನಿ. ತಮಗೆ ಈ ಒಂದು ಕಾರ್ಯಕ್ರಮ ಬಂದು ನಮ್ಮ ವಿಚಾರವನ್ನು ತಗೊಂಡೋದಕ್ಕೋಸ್ಕರ ತಮಗೂ ಧನ್ಯವಾದಗಳು.
ಸರ್, ಇದು ಸೆನ್ಸಸ್ಸು ಕರ್ನಾಟಕ ಮಾದಿಗ ದಂಡೋರಿಂದ ಬರ್ತದೆ, ಅದು ಸರ್ಕಾರನೇ ಇದಕ್ಕೇನಾದರೂ ಟೀಮ್ ಕೊಡ್ತಾರೆ?
ಸರ್ಕಾರನೇ ಮಾಡ್ತಾ ಇದೆ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಕೌಂಟ್ರ್ ಮಾಡೋದಕ್ಕೆ. ನಾಳೆ ಅವರು ನಾಳೆ ಅವರು ಸಪೋಸು ಒಂದು ಕಾಲೋನಿ ಬಿಡ್ಬೋದು, ಕಾಲೋನಿಯಲ್ಲಿ ಒಂದು ಹತ್ತು ಮನೆ ಬಿಡ್ಬೋದು. ಅದಕ್ಕೆ ನಾವು ಅನೇಕ ಸಾರಿ ವೋಟರ್ ಲಿಸ್ಟ್ಗಳಲ್ಲೂ ಸಹ ಒಂದು ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತು ಐವತ್ತು ಹೆಸರುಗಳೇ ಜಂಪ್ ಆಗೋ ಇರೋದಿದೆ. ನಾವು ಹಂಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಂತ ಅದಕ್ಕೆ ಕಂಡುಕೊಂಡು ನಾವೇ ಕೌಂಟ್ರಾಗಿ ಒಂದು ಸೆನ್ಸಸ್ ಮಾಡಿ ಮಾಡ್ಕೋಣ ಅಂತ ಹೇಳ್ಬಿಟ್ಟು ನಾವು ತೊಂಬತ್ತೇಳರಿಂದಲೂ ಪ್ರಾರಂಭ ಮಾಡಿದ್ದೀವಿ. ಇವಾಗ ಕೆಲವು ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ ಎಪ್ಪತ್ತು ಎಂಬತ್ತೊಂಬತ್ತು ಪರ್ಸೆಂಟ್ ಆಗಿದೆ. ನಾವು ನಿಖರ ಅದು ಬೇರೆಯವ್ರಿಗಲ್ಲ, ಸರ್ಕಾರಕ್ಕಲ್ಲ. ನಾಳೆ ಸೆನ್ಸಸ್ ಮಾಡ್ಕೊಂಡು ಹೋಗಿ ಅವ್ರೇನೋ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಏರುಪೇರಾದರೆ ಕೌಂಟ್ರ್ ಚೆಕ್ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗ ಹೊಸದಾಗಿ ಶಾಲೆಗಳಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಳ್ಳೋವಾಗ ತಾಲೂಕು ಆಫೀಸಲ್ಲಿ ಈಗ ಅವರು ಯಾವ ಥರ ತಗೊಳ್ತಾರೆ ಸರ್ ಈಗ?
ಇವಾಗ ಇಲ್ಲಿವರೆಗೂ ಏಕೆ ಎ ಡಿ ಆದಿ ಅಂತ ಇದೆ ಇದೆ ಅದೇ ಸರ್ಟಿಫಿಕೇಟೇ ಕೊಡೋದು, ಅದೇ ಸರ್ಟಿಫಿಕೇಟ್ ಅಕ್ಸೆಪ್ಟ್ ಆಗಿದೆ, ಕೊಡ್ತಾ ಇರೋದು ಅದೇನೆ. ಇವತ್ತು ಏಕೆ ಏಡಿಗಳಂತ ಬಿಟ್ಟು ಮಾದಿಗ ಅಂತ ಬರ್ಸಿದ್ರೆ ಒಲೆ ಅಂತ ಒಲೆಯರು ಒಲೆಯರು ಮಾದಿಗರು ಮಾದಿಗರು ಅಂತ ಬರ್ಸ್ಬಿಡ್ತಾರಲ್ಲ, ನಂತರ ದಿನಗಳಲ್ಲಿ ಏಕೆ ಎ ಡಿ ಆದಿ ಅಂತ ಸರ್ಟಿಫಿಕೇಟ್ ಇರೋದಿಲ್ಲ.
ಮೂಲ ಜಾತಿನೇ ಬರುತ್ತೆ, ಮುಂದುವರಿಯುತ್ತೆ.
ಅದೇ ಮುಂದುವರಿ ಮುಂದುವರಿಯುತ್ತೆ.
ಅಲ್ಲಿ ಬರೆಯುವಾಗ ಸಪೋಸು ನಾನು ನನ್ನ ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಶಂಕರಪ್ಪ ಆದಿ ಕರ್ನಾಟಕ ಅಂದಿದೆ, ಇವಾಗ ನಾನು ಮಾದಿಗ ಅಂತ ಬರ್ಸಿದ್ದೀನಿ. ನಾನು ಈ ರೀತಿ ಇಲ್ಲಿವರೆಗೂ ನಾನು ಏಕೆ ಇತ್ತು, ಇವಾಗ ಮಾದಿಗ ಅಂತ ಬರ್ಸಿದ್ದು, ಮುಂದಿನ ಮಾದಿಗ ಸರ್ಟಿಫಿಕೇಟ್ ಕೊಡು ಅಂತ ಹೇಳಿದ್ರೆ ವೆರಿಫೈ ಮಾಡ್ತಾನೆ. ಆರ್ I ಗಿರ ಏನೋ ಐತಲ್ಲ ಪ್ರೊಸೀಜರ್ಸು, ವೆರಿಫೈ ಮಾಡಿ ಮಾದಿಗ ಅಂತ ಕೊಡ್ತಾನೆ. ಒಂದ್ಸರಿ ನಾನು ಮಾದಿಗ ಕೊಟ್ಟ ಮೇಲೆ ಮುಗೀತಲ್ಲ, ಮಕ್ಕಳಿಗೆಲ್ಲ ಹಂಗೆ ಕೆರವರಾಗುತ್ತಲ್ಲ.
ಸರ್, ನಿನ್ನೆ ಸಿ ಎಂ ಸಿದ್ದರಾಮಯ್ಯ ಅವರು ಜಗಜೀವನ್ ರಾಮ್ ಅವರ ಜಯಂತಿಯಲ್ಲಿ ಮಾದಿಗರಿಗೆ ಒಂದು ಆಶ್ವಾಸನೆ ಕೊಡ್ತಾರೆ, ನಮಗೆ ಒಳ ಮೀಸಲಾತಿ ಮಾಡೇ ಮಾಡ್ತೀನಿ ಅಂತ. ಏನು ಹೇಳಿದ್ರು ಸರ್ ಅದ್ರದ್ದು ವಿವರ?
ಅದೇ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಅಂದರೆ ಇಂಪೆರಿಕಲ್ ಡಾಟಾ ಅಂತಾರೆ. ಎಂಪೆರಿಕಲ್ ಡಾಟಾ ಅಂದರೆ ದತ್ತಾಂಶ. ಇವಾಗ ವಲಯ ಮಾದಿಗ ಅನ್ನೋದು ಇಷ್ಟಿಷ್ಟಂತಿದೆ, ಎ ಕೆ ಎ ಡಿ ಅನ್ನೋದು ಒಂದು ಅಷ್ಟು ಭಾಗ ಇದೆ. ಈ ಎ ಕೆ ಎ ಡಿ ಅನ್ನೋದನ್ನು ಯಾರು ಸೇರಿಸ್ಬೇಕು? ವಲಯರು ಸೇರಿಸ್ಬೇಕಾ, ಮಾದಿಗರು ಸೇರಿಸ್ಬೇಕಾ? ಅದು ಇವಾಗ ಕನ್ಫ್ಯೂಸ್ ಆಗಿ ಎ ಕೆ ಎ ಡಿಯನ್ನು ಪೂರ್ತಿ ತೆಗೆದು ಅದು ಮೂಲ ಜಾತಿಗಳನ್ನು ಬರ್ಸ್ಕೊಂಡ್ರೆ ಆವಾಗ ಪೂರ್ತಿ ಮಾಹಿತಿ ಬರುತ್ತೆ, ಆವಾಗ ನಿಖರತೆ ಗೊತ್ತಾಗುತ್ತೆ ವಲಯರೆಷ್ಟು ಮಾದಿಗರೆಷ್ಟು ಅಂತ. ಆ ಆ ಒಂದು ವ್ಯತ್ಯಾಸ ಲಂಬಾಣಿ ಒಡ್ರು ಕೊರಚು ಕೊರಂಬ್ರಲ್ಲಿಲ್ಲ, ಅವ್ರ ನಿಖರತೆ ಇದೆ. ಇದರಲ್ಲಿ ಮಾತ್ರ ಕನ್ಫ್ಯೂಸ್ ಇದೆ. ಜಾತಿ ಇದೆ, ಜಾತಿಯಲ್ಲೇನಿಲ್ಲ, ಬಟ್ ಏಕೆ ಏಡಿಗಳಾಗಿರೋದ್ರಿಂದ ಎಲ್ಲಿ ಸೇರಿಸ್ಬೇಕು ಅನ್ನೋದು ಕನ್ಫ್ಯೂಸ್ ಆಗಿದೆ.
ಸರ್, ಈಗ ಒಟ್ಟಾರೆ ಮಾದಿಗ ಸಮುದಾಯಕ್ಕೆ ತಾವೇನು ಹೇಳೋದಕ್ಕೆ ಬಯಸ್ತೀರಿ ಸರ್?
ಮಾದಿಗ ಸಮಾಜದವರು ಎಚ್ಚೆತ್ಕೊಂಡು ಈ ಈ ನಿಮ್ಮ ಹತ್ರ ನಿಖರ ನಿಮ್ಮ ಹತ್ರ ಸಹ ಯಾರಾದರೂ ಜನಗಣತಿಗೆ ಬಂದಾಗ ನೀವು ನಿಮ್ಮ ಮೂಲ ಜಾತಿ ಯಾವ್ದು ಬರ್ಸಿದ್ದು ಸರ್ಟಿಫಿಕೇಟು, ನಿಮ್ಮ ಸರ್ಟಿಫಿಕೇಟ್ ಯಾವ ಜಾತಿ, ಏಕೆ ಆದಿ ಕರ್ನಾಟಕ, ಇವಾಗ ನನ್ನ ಮೂಲ ಜಾತಿ ಮಾದಿಗ. ಸಪೋಸ್ ಅದನ್ನು ಆದಿ ದ್ರಾವಿಡ ಅಂತ ಇರ್ತಾರೆ ಕೆಲವು ಕಡೆ, ಆದಿ ದ್ರಾವಿಡ ಮಾದಿಗ, ಆದಿ ಆಂಧ್ರ ಮಾದಿಗ ಅಂತ ಬರ್ಸೋದು.
ಸರ್, ಈಗ ಎ ಜೆ ಸದಾಶಿವ ಆಯೋಗನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ತಗೊಂಡಿದ್ದಾರಲ್ವ, ಅದು ಎಷ್ಟು ದಿನಗಳಲ್ಲಿ ಕಂಪ್ಲೀಟ್ ಆಗ್ಬೋದು ಸರ್? ಈಗ ಮಧ್ಯಂತರ ಈಗ ತಗೊಂಡಿರೋದು?
ಇವಾಗ ಅವರು ಅರವತ್ತು ದಿವಸ ಕೇಳಿದ್ದಾರೆ ಸೆನ್ಸಸ್ಸನ್ನು. ಮೂವತ್ತು ಸಾವಿರ ಜನ ಅಂದರೆ ನಮ್ಗೆ ನಿಖರತೆ ಇಲ್ಲ, ಮಾಹಿತಿ ಕೇಳ್ತಾರೆ. ಮೂವತ್ತು ಸಾವಿರ ಜನ ಎನ್ರೋಲರ್ಸ್ ಅಂದರೆ ಏನವರು ಗಣತಿದಾರರು ಬೇಕಂತೆ.
ಗಣತಿದಾರ.
ಮೂವತ್ತು ಸಾವಿರ ಜನ ಕೊಟ್ಟರೆ ನಾನು ಒಂದು ತಿಂಗಳೊಳಗೆ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಸರ್ಕಾರ ಯಾರು ಮಾಡುತ್ತಾ ಮೂವತ್ತು ಸಾವಿರ ಜನ ಕೊಡ್ತಾರಾ, ಏನು ಮಾಡ್ತಾರೋ ಗೊತ್ತಿಲ್ಲ.
ಸರ್, ಒಂದು ವೇಳೆ ಸರ್ಕಾರದಿಂದ ನಿಯೋಜನೆ ಮಾಡಿರೋಂಥ ಜನಗಣತಿ ಏನು ಅವರು ಬರ್ತಾರೋ ಅವ್ರ ಜೊತೆ ಕರ್ನಾಟಕ ಮಾದಿಗ ದಂಡೋರ ಟೀಮ್ ಇರೋದಕ್ಕೆ ಅವರು ಸಮ್ಮತಿ ಕೊಡ್ತಾರಾ?
ಹಾಂ, ನಾವು ಜೊತೆಯಲ್ಲಿ ಇರೋದಿಲ್ಲ, ಅವ್ರು ಸಮ್ಮತಿ ಕೊಡೋದಿಲ್ಲ. ನಾವು ಅವ್ರನ್ನ ನಾವು ಫಾಲೋಅಪ್ ಮಾಡ್ತಾ ಇರ್ತೀವಿ, ಅವ್ರ ಸಹಕಾರ ಕೊಡ್ತೀವಿ. ನಾವು ನಾವು ಸಹಕಾರ ಯೋಜಕರಲ್ಲ, ಸಹಕಾರ ಕೊಡೋದು. ನೋಡಿ ನಮ್ಮ ಕಾಲೋನಿ ಇಲ್ಲಿದೆ, ಇವ್ರು ಈ ಮನೆ ಇಲ್ಲಿದೆ ಅಂತ. ಅವರೇನಾದರೂ ಸಪೋಸು ಮಾದಿಗ ಅಂತ ಬರ್ಸೋವಾಗ ಅವನು ವಲಯ ಅಂತ ಬರ್ಸ್ತಾ ಅದನ್ನು ನೋಡ್ಕೊಳೋದಕ್ಕೆ ನಮ್ಮವ್ರು ಇರ್ತಾರೆ, ಜಾಗೃತಿ.
ಜಾಗೃತಿಗೆ ಜೊತೆಯಲ್ಲಿರ್ತಾರೆ ಅಷ್ಟೇ.
ಅದಕ್ಕೋಸ್ಕರ ನಮ್ಮ ಹತ್ರ ಇವತ್ತು ನಾವು ಡಾಟಾ ಮಾಡ್ಕೊಳೋದು, ಅದರಲ್ಲಿ ಮಿಸ್ ಆಗ್ಬೋದು ಅಂತ.
ಅದಕ್ಕೆ ಅದರಲ್ಲಿ ಮಿಸ್ ಆಗ್ಬೋದು ಅನ್ನೋದು ಕಾರಣಕ್ಕೋಸ್ಕರಾಗಿ ನಾವೇ ಪ್ರತ್ಯೇಕ ಜನಗಣತಿ ಮಾಡಿ ರಾಜ್ಯದಲ್ಲಿ ಬರ್ಕೊಂಡಿದ್ದೀವಿ. ಏಯ್ಟಿ ನೈಂಟಿ ಪರ್ಸೆಂಟ್ ಕೆಲವು ಜಿಲ್ಲೆಗಳಾಗಿದೆ, ಹತ್ತು ಇಪ್ಪತ್ತು ಪರ್ಸೆಂಟ್ ಇದೆ, ಅದು ಮಾಡಿ ಮುಗಿಸ್ಕೊಂಡ್ಬಿಡ್ತೀವಿ ನಾವು. ಆಮೇಲೆ ಅವರು ಹೋಬಳಿ ವೈಸೋ, ತಾಲೂಕು ವೈಸೋ, ಜಿಲ್ಲಾ ವೈಸೋ ಕೊಡ್ತಾರಲ್ಲ, ಈ ಮಾಹಿತಿಯನ್ನು ನೋಡ್ತೀವಿ. ಏನೋ ಒಂದು ಐದು ಪರ್ಸೆಂಟ್ ಹೆಚ್ಚು ಕಮ್ಮಿ ಇದ್ದರೆ ಓಕೆ, ಹತ್ತು ಇಪ್ಪತ್ತು ಪರ್ಸೆಂಟ್ ಇದ್ದಾಗ ನಾವು ಅದನ್ನು ವೆರಿಫಿಕೇಷನ್ಗೆ ಕೌಂಟ್ರಿಗೆ ಹಾಕ್ತೀವಿ.
ಸರ್, ಏನಂದರೆ ಈಗ ಎಸ್ ಸಿ ಜನಾಂಗದಲ್ಲಿ ಒಳ ಮೀಸಲಾತಿ ಹೋರಾಟಕ್ಕೆ ಒಲಿಮಾದಿಗರು ಇಬ್ಬರೂ ಅದಕ್ಕೆ ಅನುಭವ ಇರುತ್ತೆ, ಅದಕ್ಕೆ ಫಲಾನುಭವಿಗಳೇ. ಬಟ್ ಹೆಚ್ಚು ಮಾದಿಗ ಸಮುದಾಯದವರು ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ರೈಟ್ ಕಮ್ಯುನಿಟಿ ಯಾಕೆ ಇದಕ್ಕೆ ಅಷ್ಟೊಂದು ಒತ್ತು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ನೋಡಿ, ನಮ್ಮಲ್ಲಿ ಇಲ್ಲಿವರೆಗೂ ಸಾವಿರದ ಒಂಬೈನೂರ ಐವತ್ತರಿಂದ ಇಲ್ಲಿವರೆಗೂ ನಾವು ಅಣ್ಣ ತಮ್ಮಂದಿರ ಥರನೇ ಬಂದ್ವಿ. ಹೊಲೆಯರು ಮಾದಿಗರು ನಾವು ಅಣ್ಣ ತಮ್ಮಂದಿರು ಅಂತಲೇ ಭಾವಿಸ್ಕೊಂಡು ಬಂದಿರೋದು. ಅಂಬೇಡ್ಕರ್, ಜಗಜೀವನ್ ರಾಮ್ ನಾವು ತಾಯಿ ತಂದೆ ಅಂತಲೇ ಭಾವಿಸ್ಕೊಂಡೇ ಬಂದಿರೋದು ನಾವು. ನಾವು ಬರ್ಬರ್ತಾ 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 ಏನಾಗಿದೆ ಅಂದರೆ ಇಲ್ಲಿ ಲೋಪ, ಮಾದಿಗರು ವಿದ್ಯಾಭ್ಯಾಸದಲ್ಲಿ ಕಡಿಮೆ, ಹೊಲೆಯರು ವಿದ್ಯಾಭ್ಯಾಸದಲ್ಲಿ ಜಾಸ್ತಿ ಇದ್ದರು. Before nineteen forty fifty before ಅವರೆಲ್ಲ ಸ್ವಲ್ಪ ಅಷ್ಟೇ ಇಷ್ಟೇ ಓದಿದ್ರು. ನಮ್ಮವರು ಅಷ್ಟು ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟಿರಲಿಲ್ಲ. ಯಾಕಂದರೆ ಮಾದಿಗರಿಗೆ ಸ್ವಂತ ದುಡಿಮೆ ಇತ್ತು, ಚರ್ಮಗಾರಿಕೆ. ಅದರಿಂದ ಯಾರು ಸ್ವಂತ ದುಡಿಮೆ ಇದ್ದಿದ್ದರಿಂದ ಇವರು ವಿದ್ಯಾಭ್ಯಾಸ ಕಡೆ ಕಡಿಮೆ. ಅವ್ರಿಗೆ ಉದ್ಯೋಗ ಇದ್ದಿದ್ದರಿಂದ ಅವರು ಕೂಲಿನೋ ಜೀತನೋ ಮಾಡ್ತಾ ಇದ್ದಿದ್ದರಿಂದ ಅವರು ಸ್ಕೂಲ್ಗೆ ಸೇರಿಕೊಂಡ್ರು. ಪ್ರೈಮರಿನ ಬಿಟ್ಲು, ಆವಾಗ ಮಿಡ್ಲ್ ಸ್ಕೂಲ್ಗೆ ಹೈಸ್ಕೂಲ್ಗೆ ಕೆಲಸ ಸಿಗ್ತಾಯಿತ್ತು, ಪಿ ಒನ್ ಎಲ್ಲ. ಹಾಗೆ ನಾವು ಅವರು ಬಂದು ಅವ್ರ ಮಕ್ಕಳು ಪಿ ಒನ್ ಆಗಿದ್ದವನು ಮಗ ಸ್ಕೂಲ್ಗೆ ಸೇರುವಾಗ ಇವನು ಜೀತಗಾರನ ಮಗ ಅಥವಾ ಕೂಲಿ ಮಾಡೋನ ಮಗ ಸೇರ್ಕೊಂಡ. ಅವನು ಎಸ್ ಎಲ್ ಸಿ ಮಾಡೋಷ್ಟೊತ್ತಿಗೆ ನಾವು ನಮ್ಮವನು ಎಸ್ ಎಲ್ ಸಿ ಮಾಡ್ತಾ, ಇವನು ಮ ಅವರಪ್ಪ ಆಲ್ರೆಡಿ ಕೆಲಸದಲ್ಲಿದ್ದರಿಂದ ಇನ್ಫ್ಲೂಯೆನ್ಸ್ ಮಾಡಿ ಅವನ ಕೆಲಸ ಸಿಕ್ತು, ನಮ್ಮವನ ಕೆಲಸ ಸಿಕ್ಕಿಲ್ಲ. ಈ ರೀತಿ ಆಗ್ತಾ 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 ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಏರಿದ್ರು. ಆದ್ರೆ ಏನಾಯಿತು, ಸರ್ಕಾರಿ ಸವಲತ್ತುಗಳನ್ನು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಕೊಟ್ಟರೆ ವಿನಃ ಒಲೆಮಾದಿಗರಂತ ಕೊಟ್ಟಿಲ್ಲ. ಅಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಕೋಟ ಇತ್ತು, ಯಾರು ಬಂದರೂ ಅವ್ರು ಕೊಟ್ಬಿಟ್ರು. ಆಮೇಲೆ ನಾವು ಪರಿಶೀಲನೆ ಮಾಡೋಕೆ ಹೋದಾಗ ಮಾದಿಗರು ಹಾವನೂರು ವರದಿ ಪರಿಶೀಲನೆ ಮಾಡಿದಾಗ ಹಾವನೂರು ವರದಿಯಲ್ಲಿ ಐವತ್ತೆಂಟು ಪರ್ಸೆಂಟ್ ಮಾದಿಗರಿದ್ದಾರೆ, ಇಪ್ಪತ್ತಾರು ಪರ್ಸೆಂಟ್ ಹೊಲೆಯರಿದ್ದಾರೆ, ಹದಿನಾಲ್ಕು ಪರ್ಸೆಂಟು ಟಚಬಲ್ ಇದ್ದಾರೆ. ಆದರೆ ಐವತ್ತೆಂಟು ಪರ್ಸೆಂಟ್ ಮಾದಿಗರಿಗೆ ಸಿಕ್ಕಿರೋದು ಒಂದೂವರೆ ಪರ್ಸೆಂಟು ಇಲ್ಲಿವರೆಗೂ, ಎಪ್ಪತ್ತಾರವರೆಗೂ. ನಂತರ ನೋಡಿದ್ರೂ ಸಹ ಒಂದೂವರೆ ಪರ್ಸೆಂಟ್ ಇಲ್ಲಿವರೆಗೂ ಕ್ಯಾರಿ ಓವರ್ ಆಗಿದೆ. ಎಪ್ಪತ್ತೈದು ವರ್ಷಗಳಲ್ಲಿ ನಮ್ಗೆ ಒಂದೂವರೆ ಪರ್ಸೆಂಟೇ ಇದೆ. ಬಟ್ ಪಾಪ್ಯುಲೇಷನ್ ನೋಡಿದ್ರೆ ಐವತ್ತು ಪ ಐವತ್ತೆಂಟು ಪರ್ಸೆಂಟು ಎಸ್ ಸಿನಲ್ಲಿ. ಎಸ್ ಸಿನಲ್ಲಿ ಐವತ್ತೆಂಟು ಪರ್ಸೆಂಟ್ ಮಾದಿಗ ಮತ್ತು ಉಪಜಾತಿಗಳು. ರಿಸರ್ವೇಷನ್ ಸಿಕ್ಕಿರೋದು ನಮ್ಗೆ ಒಂದೂವರೆ ಪರ್ಸೆಂಟು. ಒಂದು ಪರ್ಸೆಂಟು ಪರ್ಕೆ ಚರ್ಕೆ ಕಾರ್ಪೊರೇಷನ್ ಕೆಲಸ, ಪೆನ್ ಹಿಡ್ದಿರೋದು ಅರ್ಧ ಪರ್ಸೆಂಟು. ಇದನ್ನು ಮನಗಂಡಂಥವ್ರು ನಾವು ಮೂವತ್ತು ವರ್ಷಗಳಿಂದ ನಮಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಿ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಅಂತ ನಾವು ಹೊರಟ್ವಿ. ಆಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ರಿಗೂ ಕೊಡಿ ಅಂತ ನಾವು ಹೋರಾಟ ಮಾಡ್ತೀವಿ.
ಎರಡು ತಿಂಗಳಲ್ಲಿ ಅವ್ರು ಒದಗಿಸದೇ ಇದ್ದ ಕಾರಣ ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಇನ್ನೂ ಎರಡು ತಿಂಗಳು ನಮ್ಗೆ ಸಮಯ ಬೇಕಂದಾಗ ತಮ್ಮ ನಿಲುವೇನು?
ಇವಾಗ ಅದನ್ನು ನಾವು ತುಲನೆ ಮಾಡ್ತೀವಿ. ತುಲನೆ ಮಾಡಿ ಅವ್ರ ಮಾಹಿತಿನ ವರದಿ ಪಡ್ಕೊಂಡು ಸರ್ಕಾರನೇ ಡಿಲೇ ಮಾಡಿದ್ರೆ, ವರದಿ ಕೊಟ್ಟು ತಗೊಂಡು ಡಿಲೇ ಮಾಡಿದ್ರೆ ನಾವು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಾಕ್ತೀವಿ. ಕಾರಣಾಂತರಗಳಿಂದ ವರದಿ ಕೊಡೋದೇ ಈ ಒಂದು ಕಮಿಷನ್ನಲ್ಲೇ ಏರುಪೇರಾಗಿ ಅಥವಾ ಇನ್ನೊಂದಾದರೆ ಅದಕ್ಕೆ ನಾವು ತುಲನೆ ಪುನಃ ಚರ್ಚೆ ಮಾಡಿ ಮುಂದಿನ ಹೋರಾಟಗಳು ಹೆಂಗೆ ಹಮ್ಮಿಕೊಬೇಕಂತ ಯೋಚನೆ ಮಾಡ್ತೀವಿ ಸರ್. ಇವ್ರದ್ದು ಇವಾಗ ನೋಡಿದ್ರಲ್ಲ, ಎರಡು ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಫೆಬ್ರವರಿ ಮುಕ್ತಾಯ ಆಯಿತು. ಪುನಃ ಏನು ಕೊಟ್ಟರು ಇವಾಗ ಮಾರ್ಚಲ್ಲಿ ಮಧ್ಯಂತರ ವರದಿ ಕೊಟ್ಟರು. ಅದೇನು ಮಾಡಿದ್ರು, ಪುನಃ ಇವಾಗ ಎಕ್ಸ್ಟೆಂಡ್ ಮಾಡಿದ್ರು. ಅದು ಕಮಿಷನ್ನಲ್ಲಿ ಏನಾದರೂ ಏರುಪೇರಾದರೆ ಅವ್ರು ಕೊಡೋ ಸಹಕಾರ ಗಿಕಾರಗಳಲ್ಲಿ ಅದನ್ನು ನೋಡಿಕೊಂಡು ನಾವು ಯೋಚನೆ ಮಾಡ್ತೀವಿ ಸರ್. ಇವಾಗ ಸರ್ಕಾರ ವರದಿ ಕೊಡದೇ ಇದ್ದರೆ ಅವರೇ ಸರ್ಕಾರ ಏನು ಮಾಡುತ್ತೆ, ಏರುಪೇರು ಕಮಿಷನ್ನು ಆಯೋಗನೇ ವರದಿ ಕೊಡದೇ ಇದ್ರೆ ಅವ್ರೇನು ಮಾಡ್ತಾರೆ, ವರದಿ ಅವ್ರ ಮೇಲೆ ಹಾಕ್ತಾರೆ. ವರದಿ ಬಂದರೆ ಕೊಡ್ತೀವಪ್ಪ ಅಂತಾರೆ.
ಸರ್, ಏನಂತ ಹೇಳಿದ್ರೆ ಒಂದು ರಾಜಕೀಯ ವಲಯದಲ್ಲಿ ಒಂದು ಜೆಡ್ ಪಿ ಜಿಲ್ಲಾ ಪರಿಷತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು ಬರ್ತಾ ಇದಕ್ಕೆ ಒಂದು ನೆಪ ಒಡ್ಡಿ ಇದನ್ನು ಮುಂದಕ್ಕೆ ತಳ್ಳೋಣ ಅಂತ ಹೇಳ್ತಾ ಇದ್ದಾರೆ.
ನೆಪ ಬಟ್ಟಿ ಅಲ್ಲಲ್ಲ, ಸರ್ಕಾರ ಅವರು ಅದೆಲ್ಲ ಮಾಡ್ತಾ ಇರ್ತದೆ. ಯಾಕಂದರೆ ನಮಗೆ ಎಪ್ಪತ್ತೈದು ವರ್ಷಗಳಿಂದ ಮಾಡಿರೋರು ಮೋಸ ಮಾಡಿರೋರು ಇನ್ನೊಂದು ವರ್ಷ ಮಾಡೋದಿಲ್ವಾ? ಅದಕ್ಕೋಸ್ಕರ ಈಗ ಆಶ್ವಾಸನೆ ಕೊಟ್ಟಿದ್ದಾರೆ ಮ ಸಿದ್ದರಾಮಯ್ಯ ಅವರು, ಈ ವರ್ಗೀಕರಣ ಆಗುವವರೆಗೂ ವರ್ಗೀಕರಣ ಆಗೋವರೆಗೂ ಬ್ಯಾಕ್ಲಾಗ್ ಆಗಲಿ ಹೊಸ ಯಾವುದೇ ಒಂದು ಉದ್ಯೋಗವನ್ನು ನಾವು ಫಿಲಪ್ ಮಾಡೋದಿಲ್ಲ ಅಂತ ಹೇಳಿದಾರೆ ತಾನೆ. ಅದನ್ನು ಮಾಡದೆ ಬೇಕಾಗಿದ್ದರೆ ಒಂದು ವರ್ಷ ಇರಲಿ, ಓಕೆ. ಯಾರು ಸಫರ್ ಆಗೋದು? ಇಡೀ ರಾಜ್ಯ ಸಫರ್ ಆಗುತ್ತಲ್ಲ, ನಮ್ಗೊಬ್ರಿಗೆ ಅಲ್ಲ. ಆವಾಗ ಸರ್ಕಾರ ಯೋಚನೆ ಮಾಡುತ್ತೆ, ನಮ್ಗೊಬ್ಬರ ಅನ್ಯಾಯ ಮಾಡಿದ್ರೆ ರಾಜ್ಯಕ್ಕೆ ಅನ್ಯಾಯ ಮಾಡಿದಾಗ ಆಗುತ್ತಲ್ಲ. ನಾವೇನು ತಡ್ಕೊಂಡಿದ್ದೀವಿ, ಎಪ್ಪತ್ತೈದು ವರ್ಷ ತಡೆದಿರೋದು ನಾವು, ಇನ್ನೊಂದು ಆರು ತಿಂಗಳು ತಡೆಯೋಕ್ಕಾಗಲ್ಲ ಅಂತಲ್ಲ. ರಾಜ್ಯ ನಾಶ ಆಗುತ್ತಲ್ಲ, ನಶಿಸಿ ಹೋಗುತ್ತಲ್ಲ ಎಲ್ಲದರಲ್ಲೂ, ಎಲ್ಲ ರಂಗದಲ್ಲೂ. ಆವಾಗ ಏನು ಮಾಡ್ತೀರಾ? ಜನ ತಂಗಿ ಹೇಳ್ತಾರಲ್ಲ ಬೇರೆ ಜಾತಿಯವರು, ಅಲ್ಲ ಸರ್ ಅಷ್ಟೇ.
ಸರ್, ಈಗ ಇದು ಕ ಸರ್ಕಾರದ ಸುಪರ್ದಿಯಲ್ಲಿರುವಂಥ ಸಚಿವರು, ಎಮ್ ಎಲ್ ಎಗಳು ಅವರ ನಿಲುವು ಸರಿಯಾಗಿ ಸಮುದಾಯದ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನು?
ಇವಾಗ ನಮ್ಮ ಸಮುದಾಯದವರು ಇರೋದೇ ಒಂಬತ್ತು ಜನ, ಅದರಲ್ಲಿ ಕಾಂಗ್ರೆಸ್ಸಲ್ಲಿ ಇರೋರ್ತಕ್ಕಂಥವ್ರು ಏಳು ಆರು ಜನ ಏಳು ಜನನು, ಅಲ್ಲಿ ಇಬ್ಬರು ಮಂತ್ರಿ ಆಗಿದ್ದಾರೆ. ನಮ್ಮ ಸಂಖ್ಯೆ ಕಡಿಮೆ ಇದೆ ಅಲ್ಲಿ. ಇನ್ನು ಅವ್ರ ಪಾಪ ಗಟ್ಟಿಯಾಗಿ ಕೇಳಿದ್ರೆ ಅದೆಲ್ಲೋ ಪದವಿ ಕಿತ್ಕೊಂಡ್ಬಿಡ್ತಾರಂತ ಅವ್ರಿಗೂ ಭಯ.
ಅವರು ಒಂಥರ ಜಿದ್ದಾಳುಗಳ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನೂ ನಾವು ಟೀಕೆ ಮಾಡೋಂಗಿಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕೇಳಿದ್ದಾರೆ. ಇನ್ನು ಹೆಚ್ಚಾಗಿ ಕೇಳೋದಕ್ಕೆ ನಮ್ಮ ಶಕ್ತಿ ಮೇಲೆ ಅವ್ರು ಕೇಳ್ತಾರೆ. ನಾವು ಸಮಾಜ ಸಂಘಟನೆ ಶಕ್ತಿ ಆಧಾರದ ಮೇಲೆ ಅವ್ರು ಕೇಳ್ತಾರೆ. ನಾವು ಶಕ್ತಿ ಕೊಡೋದಕ್ಕೇ ಇವತ್ತು ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ರೂಪಿಸಿರೋದು. ಅವ್ರಿಗೆ ಶಕ್ತಿ ಕೊಡೋದಕ್ಕೆ, ನಮ್ಗಲ್ಲ. ಅವರೇ ತಾನೇ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ ಕುತ್ಕೊಂಡು ಆವಾಗ ನಮ್ಮವ್ರು ಹಿಂಗೆ ಬಂದಿದ್ದಾರಪ್ಪ, ನೀವು ಮಾಡಲೇಬೇಕು ಅಂತ ಕೂತ್ಕೊಂತಾರೆ ಅವರು.
ಸರ್, ಇದು ಫ್ರೀಡಮ್ ಪಾರ್ಕ್ನಲ್ಲಿ ನಡೀತಾ ಇರುವಂಥ ಕ್ರಾಂತಿಕಾರಿ ಹೋರಾಟ, ಅದರಲ್ಲಿ ಬಿ ಜೆ ಪಿ ವಿಪಕ್ಷ ನಾಯಕರು ಬಂದು ಅದರಲ್ಲಿ ಸಪೋರ್ಟ್ ಮಾಡ್ತಾರೆ, ಯಾವ ಥರ ಸ್ವೀಕರಿಸ್ತೀರಿ ಸರ್?
ಇವಾಗ ಬಿ ಜೆ ಪಿ ನಮಗೆ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿಯವ್ರಿಗೂ ಗೊತ್ತಿದೆ. ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಬಿ ಜೆ ಪಿ ಒಂದೇ ಅಲ್ಲ, ದಳ ಒಂದೇ ಅಲ್ಲ, ಕಮ್ಯುನಿಸ್ಟ್ ಒಂದೇ, ರಾಜಕೀಯ ಪಕ್ಷಗಳು ಬಿಟ್ಬಿಡಿ, ಎಲ್ಲ ಜಾತಿಯವ್ರಿಗೂ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿದೆ. ಕಾಂಗ್ರೆಸ್ಗೂ ಗೊತ್ತಿದೆ. ಆದರೆ ಅವರು ಕಾಣದ ಕೈಗಳು ಅವ್ರನ್ನ ತಡೆದಿಟ್ಟಿದ್ದಾರೆ. ಅದೆಲ್ರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಅವರು ಬಿ ಜೆ ಪಿ ಗೊತ್ತಿದೆ ನಮ್ಗೆ ಅವ್ರಿಗೆ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಸಪೋರ್ಟ್ ಮಾಡ್ತಾರೆ. ಯಾರೇ ಮಾಡಲಿ ನಮ್ಗೆ ಸಂತೋಷ ಅಲ್ವಾ? ಅವರೇ ಮಾಡಬಾರ್ದು ಅಂತ ಹೇಳಿದಾರೇನು? ಅವ್ರು ಮಾಡಿದ ಪಕ್ಷನೇ ಇವಾಗ ಮಾದಿಗರೆಲ್ಲ ಅವ್ರಿಗೆ ಹೋಗ್ಬಿಡ್ತಾರೆ ಅಂತ ಹೇಳಿದಾರಾ? ಇಲ್ವಲ್ಲ.
ಸರ್, ಒಳ ಮೀಸಲಾತಿ ಬಂದರೆ ಈ ಛಲವಾದಿ ಮತ್ತು ಮಾದಿಗರು ಅಣ್ಣ ತಮ್ಮಂದ್ರಿದ್ದಂಗೆ ಒಗ್ಗಟ್ಟು ಕಳ್ಕೊಂಡು ಬಿಡ್ತೀವಿ ಅಂತ ಹೇಳ್ತಾರೆ, ಹೆಂಗೆ ಸರ್ ಅದು?
ಹೌದು ಸರ್, ನಮ್ಮ ಅಪ್ಪನ ಇಬ್ಬರು ಮಕ್ಕಳಿರ್ತಾರೆ. ಅಪ್ಪನ ಸಂಪಾದನೆ ಆಸ್ತಿಯನ್ನು ಇಬ್ಬರು ಭಾಗ ಮಾಡ್ಕೊಂಡ್ಬಿಟ್ರೆ ಇಬ್ಬರು ಅವನು ಮಹಾಭಾರತದಲ್ಲಿ ಕೌರವರು ಪಾಂಡವರು ಥರ ಯುದ್ಧ ಮಾಡ್ತಾರೆ ಸರ್. ಒಂದೇ ತಾನೇ ಇರೋದು. ನಾವು ಅಣ್ಣ ತಮ್ಮಂದ್ರೆ ಇರೋದ್ರ ಭಾಗನ ಮಾಡ್ಕೊಳೋದಕ್ಕೆ ಏನು ಸರ್ ಇಲ್ಲಿ? ನಮ್ಗೆ ಒಂದೂವರೆ ಪರ್ಸೆಂಟು, ನೀವು ನಿಮಗೆ ಮೂರು ಐದು ಪರ್ಸೆಂಟ್ ಬರೋರು ಎಂಟು ಒಂಬತ್ತು ಹತ್ತು ಪರ್ಸೆಂಟ್ ಎಂಜಾಯ್ ಮಾಡ್ಬೋದು. ನಾವು ಎಂಟು ಒಂಬತ್ತು ಪರ್ಸೆಂಟ್ ಬರಬೇಕಾಗಿರೋ ಬರಬೇಕಾಗಿರೋರು ಒಂದೂವರೆ ಪರ್ಸೆಂಟ್ ಅಲ್ಲಿ ಇರ್ಬೇಕು, ಹಂಗೆ ನಾಶ ಆಗ್ಬಿಡ್ಬೇಕಾ ಅಣ್ಣ ತಮ್ಮಂದ್ರಂತಾರ ಅವ್ರನ್ನ? ಅವ್ರು ಇವತ್ತು ತಿಂದಿರೋರು ನಮ್ಗೆ ನ್ಯಾಯ ಕೊಡಬೇಕಾಗಿತ್ತು, ಕೊಡಿಸ್ಬೇಕಾಗಿತ್ತು. ಆ್ಯಕ್ಚುಲಿ ನಾವು ಜಾತಿವಾದಿಗಳು ಸರ್, ಮಾದಿಗರು. ಡಿ ಎಸ್ ಎಸ್ ಇರೋರು ಒಳ್ಳೆ ಇರ್ತಾರೆ ಸರ್. ದಲಿತರನ್ನೆಲ್ಲರನ್ನೂ ಅಭಿವೃದ್ಧಿ ಪಡಿಸುತ್ತಾರೆ ಸರ್ ಅವ್ರ ಗುರಿ. ದಲಿತರನ್ನೆಲ್ಲರೂ ಯಾಕೆ ಸರ್ ಅವ್ರು ಕೇಳಿಲ್ಲ? ಯಾಕೆ ಕೇಳಿಲ್ಲ ಅವರು? ಮುಸ್ಲಿಮರಿಗೆ ಅನ್ಯಾಯ ಆಗುತ್ತೆ ಕೇಳ್ತೀರಾ ಇವ್ರು ದಲಿತರು? ಇನ್ಯಾರಿಗಾನ ಒಬ್ಬರು ಬೇರೆ ಜಾತಿಯವ್ರಿಗೆ ಅನ್ಯಾಯ ಆದ್ರೆ ಕೇಳ್ತೀರಾ? ಹಿಂದುಳಿದ ವರ್ಗದವ್ರಿಗೆ ಎ ಬಿ ಸಿ ಡಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಯಾವುದಾದ್ರು ಮಂಡಲ್ ಕಮಿಷನ್ ರಿಪೋರ್ಟ್ನ ಜಾರಿ ಮಾಡ್ಬೇಕಂತ ದಲಿತರು ಹೋರಾಟ ಮಾಡಿದ್ರು ಅಲ್ಲ ಸರ್? ಇವಾಗ ಮಾದಿಗನೇ ಗೊತ್ತಿಲ್ಲ ನಿಮಗೆ, ಯಾಕೆ ಅವ್ರು ಹೋರಾಟ ಮಾಡಬೇಕಾಗಿತ್ತು? ನಾವು ಅವ್ರಿಗೆ ಅವ್ರನ್ನ ದ್ವೇಷ ಮಾಡಿಲ್ವಲ್ಲ. ನಾವು ಇಲ್ಲಿವರೆಗೂ ಹೋರಾಟ ಮಾಡಿ ಮೂವತ್ತು ವರ್ಷಗಳಿಂದ ಒಲೆಯರ್ದು ಒಂದು ಪೈಸಾನು ಖರ್ಚಾಗ್ದೇನೆ ಅವ್ರಿಗೂ ಭಾಗ ಕೊಡ್ತಾ ಇದ್ವಲ್ಲ.